Hey guys, Kanchi Co Keerthi Shubhalakshmi ಸಿಲ್ಕ್ಸ್ನಲ್ಲಿ ನಾವಿವತ್ತಿದ್ದೇವೆ. So ಈ ಅಂಗಡಿಯ ವಿಶೇಷತೆ ಏನಪ್ಪಾ ಅಂದರೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರ ಸೀರೆಗಳು ಪ್ರತಿದಿನ ನೀವು ಸಹ ನೋಡ್ತಾ ಇರ್ತೀರ. ಬಟ್ ಸ್ಟಿಲ್ ಇವಾಗ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಒಳ್ಳೆ ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆಗಳೆಲ್ಲ ಅವೈಲಬಲ್ ಇದೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. ಸೊ ನಿಮಗೆ ಡೈಲಿ ವೀಡಿಯೋಸ್ ಬರೋದ್ರಿಂದ ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಅಕ್ಕ, ಪ್ರತಿದಿನ ವೀಡಿಯೋ ಹಾಕ್ತಿರಲ್ಲ, ಸೇಮ್ ಕಲೆಕ್ಷನ್ಸ್ ಅಂದರೆ ಇಲ್ಲವೇ ಇಲ್ಲ. ಪ್ರತಿ ಸಲ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನೇ ಇವ್ರು ನಿಮಗೆ ತೋರಿಸ್ತಾ ಇರ್ತಾರೆ. ಸೊ ಈ ದಿನದ ಕಲೆಕ್ಷನ್ಸಲ್ಲಿ ನಿಮಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿದೆ. ಬೆಸ್ಟ್ ಕಲೆಕ್ಷನ್ಸ್, ಅಫೋರ್ಡಬಲ್ ಪ್ರೈಸಲ್ಲಿ ಸೂಪರ್ ವೆರೈಟಿ, ಸೂಪರ್ ಕಲೆಕ್ಷನ್ಸ್. ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಎರಡು ಶಾಪ್ನು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತನ್ನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೀತಾರೆ. ಜೊತೆಗೆ ನಿಮಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ ಶಾಪ್ ಕ್ಲಿಯರ್ ಆಗಿ ಬೋರ್ಡ್ ಇರುತ್ತೆ, ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ? ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳ್ತೀನಿ, ದಯವಿಟ್ಟು ನಮ್ಮ ಚಾನಲ್ ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಕ್ಕಂದ್ರೆ ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟ್ ಡಿಫ್ರೆಂಟ್ ಅಂತ ತೋರಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಜೊತೆಗೆ ಇನ್ನೊಂದೇನಂದ್ರೆ ನಿಮ್ಗೆ ಒಳ್ಳೊಳ್ಳೆ ಆಫರ್ಸ್ ನ ಕೂಡ ನಾನು ಮೆನ್ಷನ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ನಾನು ನಿಮಗೆ ತೋರಿಸ್ತೀನಿ ಆರೂವರೆ ಸಾವಿರ ರೂಪಾಯಿಂದ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗ್ ವರೆಗೂ. ಅದ್ರ ಜೊತೆನಲ್ಲಿ ನಮ್ಮಲ್ಲಿ ನಿಮ್ಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಫಸ್ಟ್ಗೆ ನಾನು ನಿಮಗೆ ತೋರಿಸಿದ್ರೆ ಒಂದು ಆರೂವರೆ ಸಾವಿರ ರೂಪಾಯಿ ರೇಂಜ್ ಅಲ್ಲಿ pure Kanchipuram saree with silk mark tag with attached contrast. ಸಖತ್ತು ಸಾರಿ ಮೇಡಮ್, ಬ್ಯೂಟಿಫುಲ್ ಆಗಿದೆ saree with attached contrast. Six thousand five hundred rupees ಬರುತ್ತೆ.
Okay
Beautiful saree, colour combinations, designs ಎಲ್ಲ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ನೋಡಿ. ಇದೆಲ್ಲ ಬಂದು complete pure Kanchipuram sarees with silk mark tag. Price ಬಂದು ಆರೂವರೆ ಸಾವಿರ ರೂಪಾಯಿ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಸಾರೀಸ್, ಒಂದಕ್ಕಿಂತ ಒಂದು ಸೂಪರ್. ಇದೆಲ್ಲ ಬಂದು ನಿಮ್ಗೆ six thousand five hundred rupees ಆಗಿರುತ್ತೆ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಬೇಗ ಬೇಗ ಬಂದು ಪರ್ಚೇಸ್.
ನಾನು ನಿಮಗೆ ತೋರಿಸ್ತಾ ಇದೀನಿ ಒಂದು ಏಳುವರೆ ಸಾವಿರ ರೂಪಾಯಿಂದ ಒಂಬತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ಬ್ಯೂಟಿಫುಲ್ ಸಾರೀಸ್, ಸಖತ್ತಾಗಿದೆ ವೆರೈಟಿ. ಇದ್ರ ಬೆಲೆ ಬಂದು ನಿಮಗೆ ಏಳುವರೆಯಿಂದ ಒಂಬತ್ತು ಸಾವಿರ ರೂಪಾಯಿ ಇರುತ್ತೆ. Pure Kanchipuram with silk mark tag ಬರುತ್ತೆ.
ಓಕೆ,
ಸಾರಿ ಮಾತ್ರ ಎಕ್ಸಲೆಂಟ್ ಮೇಡಮ್.
ಎಸ್,
ಸೂಪರ್ ಆಗಿದೆ ಸಾರಿ. ಆ ಕಲರ್ಸ್ ಗಳಂತೂ ಅಷ್ಟೇ ಚೆನ್ನಾಗಿದೆ ನೋಡಿ. ಒಂದೊಂದು ಕಲರ್ ಕೂಡ ಹೇಗಿದೆ ಅಂತಂದ್ರೆ ನೋಡಿ, ಡಿಫ್ರೆಂಟ್ ವೆರೈಟಿ ಎಲ್ಲ. ಎಲ್ಲ ಬಂದು complete latest pure Kanchipuram saree with silk mark tag ಬರುತ್ತೆ. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ. ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್. ನಾನು ನಿಮ್ಗೆ ಏಳುವರೆಯಿಂದ ಒಂಬತ್ತು ಸಾವಿರ ರೂಪಾಯಿ ಒಳಗಡೆ ಕೊಡ್ತಾ ಇದ್ದೀನಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ವೆರೈಟೀಸು ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಸೀರೆಗಳಾಗಿರ್ತವೆ.
ಕಂಪ್ಲೀಟ್ ಡಿಫ್ರೆಂಟ್ ಇವೆಲ್ಲ.
ತುಂಬಾನೇ ವೆರೈಟೀಸ್ ಇದಾಗಿರುತ್ತೆ.
Without border soft silk saree ಕೊಡ್ತಾ ಇದ್ದೀನಿ.
ಓಕೆ.
ಇದ್ರ ವಿತ್ ಬಾರ್ಡರ್ನು ಬರುತ್ತೆ, ವಿತೌಟ್ ಬಾರ್ಡರ್ ಬರುತ್ತೆ.
ಹ್ಮ್.
ಈ ಸಲ ವಿತೌಟ್ ಬಾರ್ಡರ್ ತೋರಿಸ್ತಾ ಇದೀನಿ. ಸಖತ್ತಾಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಆಗತ್ತೆ ಏಳುವರೆಯಿಂದ ಹತ್ತು ಸಾವಿರ ರೂಪಾಯಿಗೆ ಬರುತ್ತೆ ವೆರೈಟೀಸ್. ಇದರಲ್ಲಿ Including ಪ್ಪೋಚಂಪ್ಪಲ್ಲಿ ಕೂಡ ಬರುತ್ತೆ ನೋಡಿ.
Super sir. ಓಕೆ.
ವೆರೈಟೀಸ್ ಹಾಗೆ ನೋಡ್ತಾ ಹೋಗಿ ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಚೆನ್ನಾಗಿದೆ.
ಹ್ಮ್.
Varieties, colours, combinations, designs totally new ಆಗಿದೆ.
ಹ್ಮ್.
ನೋಡ್ತಾ ಹೋಗಿ ಮೇಡಮ್ ಹಾಗೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಇದಕ್ಕೂ ಬಂದ್ಬಿಡುತ್ತೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬಂದ್ಬಿಡುತ್ತೆ ಮೇಡಮ್. ಪ್ಯೂರ್ ಕಾಂಚೀಪುರಂ ಅಲ್ಲ, ಸಿಲ್ಕ್ ಮಾರ್ಕ್ ಟ್ಯಾಗ್ ಬಂದೇ ಬರುತ್ತೆ ಕಂಪಲ್ಸರಿ.
ಹಾಂ ಹಾಂ.
ಇದರ ಬಂದು ನಿಮಗೆ pure Kanchipuram sarees with silk mark tag with soft silk, completely different ಆಗಿ ಕಲರ್ಸ್ ಡಿಸೈನ್ಸ್ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು ಹಾಗೆ ಹೇಗಿದೆ ಅಂತ ನಿಮಗೆ ಒಂದು ಐಡಿಯಾ ಬಂದ್ಬಿಡುತ್ತೆ.
Okay.
ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ವೆರೈಟೀಸ್. ತುಂಬಾ ಅಂದ್ರೆ ತುಂಬಾ soft material, completely soft pure soft silk saree.
<chuckles> So friends ನೋಡ್ತಾ ಇದ್ರಲ್ಲ, ಪ್ಯೂರ್ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ತುಂಬಾ ತುಂಬಾನೇ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ವೆರೈಟೀಸ್ ಇದಾಗಿರುತ್ತೆ.
ಇದ್ರ ಜೊತೆನಲ್ಲಿ ಪ್ಪೋಚಂಪ್ಪಲ್ಲಿ ಕೂಡ ಬರುತ್ತೆ ಮೇಡಮ್.
ಎಸ್.
ಇದು ಕೂಡ ನಿಮ್ಗೆ ಅದೇ ಬೆಲೆನೇ ಬರುತ್ತೆ, ಏಳುವರೆಯಿಂದ ಹತ್ತು ಸಾವಿರ ರೂಪಾಯಿ ಮೇಡಮ್.
ಓಕೆ.
ಪೋಚಂಪಲ್ಲಿನೂ ಕೂಡ ಏಳುವರೆಯಿಂದ ಹತ್ತು ಸಾವಿರ ಇದೆ ಮೇಡಮ್.
ಎಲ್ಲ ಸೀರೆನೂ ಈ ಸತಿ ತುಂಬಾ ಚೆನ್ನಾಗಿದೆ ಸರ್.
ಸಖತ್ತಾಗಿದೆ ಮೇಡಮ್ ವೆರೈಟಿ, ಒಂದಕ್ಕಿಂತ ಸೂಪರ್ ಆಗಿ ಮಾಡಿಸಿದ್ವಿ ನೋಡಿ.
ಹಾ.
ಕಂಪ್ಲೀಟ್ಲಿ ಡಿಫ್ರೆಂಟ್ ಎಲ್ಲ, ಎಲ್ಲ ನ್ಯೂ ವೆರೈಟೀಸ್. ಇದಂತೂ ಸೂಪರ್ ಆಗಿದೆ ಕಲರ್ ಇದು ನೋಡಿ.
ಹ್ಮ್.
ಇದೆಲ್ಲ ಬಂದ್ರೆ ನಿಮಗೆ ಏಳುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮು.
ಹ್ಮ್.
ಟಚ್ ಮಾಡಿ ಫೀಲ್ ಮಾಡಿ ತಗೊಂಡೋಗಿ
ಓಕೆ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೋಡಿ. ಈ ಸಲ ನಾನು ನಿಮ್ಗೆ ಒಂದು ಹೊಸ ವೆರೈಟಿ ಕೊಡ್ತಾ ಇದ್ದೀನಿ, ಕುಟ್ಟು contrast saree, pure Kanchipuram with silk mark tag with kuttu contrast ಬರುತ್ತೆ ಸಾರಿದು.
Okay. ಹ್ಮ್.
ಕಲರ್ ಕಾಂಬಿನೇಷನ್ ನೀವು ಹಾಗೆ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ.
ಎಲ್ಲ ಚೆನ್ನಾಗಿದೆ.
ಇದ್ರ ಬೆಲೆ ಬಂದು ನಿಮಗೆ ಎಂಟೂವರೆ ಸಾವಿರ ರೂಪಾಯಿ ಮೇಡಮ್.
ಎಂಟೂವರೆ.
ಎಂಟೂವರೆ ಸಾವಿರ ಅಷ್ಟೇ. ಸಖತ್ತಾಗಿದೆ ಐಟಮು. ಈ ಐಟಮ್ ಒಂದು ಸ್ಪೆಷಲ್ ಆಗಿ ನಾನು ಮುಂಚೆ ಒಂದು ಐಟಮ್ ಬಿಟ್ಟಿದ್ದೆ, ಅದೇ ರೀತಿನಲ್ಲಿ ಇದಕ್ಕೊಂದು ಆಫರ್ ಕೊಡ್ತಾ ಇದೀನಿ. ಪರ್ಟಿಕ್ಯುಲರ್ಲಿ ಈ ಐಟಮ್ಗೆ ಒಂದ್ ಸೀರೆ ತಗೊಂಡ್ರು ಕೂಡ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೊಡ್ತೀನಿ.
ಹ್ಮ್. Super sir.
ಇದು ನಾನು ಹೊಸದಾಗಿ ಲಾಂಚ್ ಮಾಡಿರೋ ಸಾರಿ.
ಹಾ.
ಬನ್ನಿ ಕ್ಲಾತ್ ನ ಫೀಲ್ ಮಾಡಿ ನೋಡಿ, ನಿಮಗೆ ಖುಷಿ ಆಗತ್ತೆ, ಅಷ್ಟು ಚೆನ್ನಾಗಿದೆ ವೆರೈಟಿ ಇದು. ಇದ್ರ ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ.
ಓಕೆ.
ನಿಮಗೆ ಎಂಟೂವರೆ ಸಾವಿರ ರೂಪಾಯಿ. ಒಂದ್ ಪೀಸ್ ತಗೊಂಡ್ರು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ.
<chuckles> ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, the ಮೋಸ್ಟ್ ಪ್ರೆಷಿಯಸ್ ಗಿಫ್ಟ್ ಅಂತಾನೆ ಹೇಳ್ಬೋದು.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ
ಈ ತರ ಒಳ್ಳೆ ಒಳ್ಳೆ ಆಫರ್ಸ್ ಇರುವಂತಹ ಅಂಗಡಿ ಸಿಗೋದು. ಸೊ ಹಾಗಿರ್ಬೇಕಾದ್ರೆ ನೀವೇನಾದ್ರು ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಬಂದ್ರಿ ಅಂದ್ರೆ ಇದನ್ನ ಕೂಡ ಬಂದು purchase ಮಾಡ್ಕೊಳ್ಳಿ.
ನೋಡಿ. Pure Kanchipuram with With silk mark tag ನೋಡಿ.
ಎಸ್, ಎಲ್ಲ brand new collections, old stocks ಎಲ್ಲ ಏನು ಹೇಳೋದು, ಲೈಕ್ ಹಳೆ ಸ್ಟಾಕ್ಸ್ನ ಕ್ಲಿಯರ್ ಮಾಡೋದಂಥದ್ದು ಆ ಥರ ಎಲ್ಲ ಏನೂ ಇಲ್ಲ.
ಕಟ್ಟು ಕೂಡ ಓಪನ್ ಆಗಿಲ್ಲ.
ಎಲ್ಲ brand new varieties and brand new collections ಆಗಿರುತ್ತೆ.
ಇನ್ನು ಕಟ್ಟು ಕೂಡ ಓಪನ್ ಆಗಿಲ್ಲ ಐಟಮ್, ನೀವು ಅಬ್ಸರ್ವ್ ಮಾಡಬಹುದು ನೋಡಿ. ಎಲ್ಲ ಬಂದ್ರೆ ನಿಮಗೆ pure Kanchipuram saree with silk mark tag.
Okay, ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹನ್ನೊಂದು ಸಾವಿರ ರೂಪಾಯಿಗಳ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ. ದಯವಿಟ್ಟು ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.